ಬಹಳ ಸುಖವಾಗಿದ್ದೀರಂತಂದ್ರೆ ಅದ್ರಾಗ ದಿಮಾಕನು ಬಹಳ ಮಾಡಬಾರದು. ಈ ಸುಖ ಶಾಶ್ವತ ಅಲ್ಲ. ಸುಖ ಬಂದಾಗ ಬಡವರ ಕಡೆಗೆ ಲಕ್ಷ್ಯ ಬರಬೇಕು. ಸುಖ ನಮಗೆ ಹೆಚ್ಚಾಗೈತಿ ಅಂತಂದಾಗ ಯಾರು ದುಃಖದಾಗದಾರಲ್ಲ ಅವ್ರ ನೆನಪು ನಮಗಾಗಬೇಕು. ಅಂದಾಗ ಮಾತ್ರ ನಾವು ಏನು ಮಾಡಿದಂಗೆ ಆಗುತ್ತಪ್ಪ ಅಂದ್ರೆ ಜೀವನದೊಳಗೆ ಒಳ್ಳೆ ದಾರಿ ಒಳಗೆ ನಡೆದಂಗೆ ಆಗತ್ತೆ ಅಂತಕ್ಕಂತಹದ್ದು. ನೀವು ಕಷ್ಟದಾಗ ಇದ್ದಾಗ ನಿಮ್ಮನ್ನು ಎಲ್ಲರೂ ನೋಡ್ಕೋಬೇಕಂದ್ರೆ ನೀವು ಸುಖದಾಗಿದ್ದಾಗ ಎಲ್ಲರನ್ನೂ ನೋಡ್ಕೊಳ್ಳುವಂತಹ ಪ್ರಯತ್ನವನ್ನ ಮಾಡ್ರಿ. ನಿಮಗೆಲ್ಲ ಒಳ್ಳೇದಾಗಲಿ. ನಮ್ಮ ಸೂಗೂರು ಸ್ವಾಮಿಗಳು ಬಹಳ ಚಲೋ ಪುರಾಣ ಹೇಳೋರು, ಅವ್ರು ಮಸ್ತ್ ಪುರಾಣ ಹೇಳ್ತಾರೆ. ಇದು ಎರಡನೇ ಕಲ್ಯಾಣ ಆಗಿ ಬದಲಾವಣೆ ಆಗಕತ್ತೈತಿ ಅನ್ನುವಂತಹ ಒಂದು ವಾತಾವರಣ ಇದನ್ನೆಲ್ಲ ನೋಡಿದ್ರೆ ಗೊತ್ತಾಗತ್ತೆ. ಕುಮಾರ ಮಹಾಶಿವಯೋಗಿಗಳ ಚರಿತ್ರೆಯನ್ನ ನೀವು ಕೇಳ್ತಾ ಇದ್ದೀರಿ. ಮಹಾತ್ಮರ ಚರಿತ್ರೆ ನಮ್ಮ ಬದುಕನ್ನ ಬದಲಾವಣೆ ಮಾಡುತ್ತೆ, ನೊಂದ ಮನಸ್ಸಿಗೆ ಒಂದಿಷ್ಟು ಸಾಂತ್ವನವನ್ನ ನೀಡುತ್ತೆ. ಬದುಕಿನಲ್ಲಿ ಹೇಗಿರಬೇಕು, ಏನ್ ಮಾಡಬೇಕು ಅನ್ನುವಂತಹದ್ದನ್ನ ಹೇಳಿಕೊಡುತ್ತೆ. ಇವತ್ತಿನ ದಿವಸ ವೀರೇಶ್ವರ ಶರಣರಿಗೆ ಮತ್ತು ಬಾಗಲಕೋಟೆ ಟೀಕಿನ ಮಠದ ಸ್ವಾಮಿಗಳಿಗೆ ಅಂತ್ಯಕಾಲದಲ್ಲಿ ಪಾದೋದಕವನ್ನು ಕೊಡ್ಲಿಕ್ಕೆ ತಮ್ಮ ನಿಯಮವನ್ನ ಮುರಿದ್ರು ಅನ್ನುವಂತಹ ವಿಚಾರವನ್ನ ಸ್ವಾಮೀಜಿಯವರು ನಿಮಗೆ ಹೇಳಿದ್ದಾರೆ. ಹಾನಗಲ್ ಕುಮಾರ ಮಹಾಸ್ವಾಮಿಗಳವರು ಬಹಳಷ್ಟು ಕಟ್ಟ ಆಚಾರದಲ್ಲಿರ್ತಕ್ಕಂತಹ ಮಹಾಸ್ವಾಮಿಗಳು. ಅವರಷ್ಟು ಆಚಾರವನ್ನ ಇವತ್ತು ಯಾರಾದ್ರೂ ಮಾಡಾಕತ್ಯಾರನು ಕರ್ನಾಟಕದಾಗ ಅಂದ್ರೆ ಒಬ್ರು ಇಲ್ಲ ಅನ್ನೋದೇ ಉತ್ತರನೇ ಹೊರತಾಗಿ ಹಂಗೊಬ್ರು ಅದಾರ ಅಂತ ಹೇಳಾಕನು ಕೂಡ ಆಗೋದಿಲ್ಲ. ಅಷ್ಟು ಕಟ್ಟ ಆಚಾರದಲ್ಲಿ ಇದ್ದಿರುವಂತ ಮಹಾಸ್ವಾಮಿಗಳವರು. ಆಹಾರದಲ್ಲಿ ಅವರಿಗೆ ಕಟ್ಟಳೆ ಇತ್ತು, ಅವರೇ ಮಾಡಿಕೊಂಡಿದ್ರು. ಸ್ನಾನ ಪೂಜಾದಿಗಳಲ್ಲಿ ಕಟ್ಟಳೆ ಇತ್ತು, ಮಾತಾಡೋದ್ರಲ್ಲಿ ಕಟ್ಟಳೆಗಳು, ನೋಡುವುದರಲ್ಲಿ ಕಟ್ಟಳೆಗಳು. ವಿಚಾರ ಮಾಡ್ರಿ, ಎಷ್ಟು ಕಟ್ಟ ಇದ್ರು ಸ್ವಾಮಿಗಳು ಅಂತಂದ್ರ ಇಡೀ ಜೀವನದಲ್ಲಿ ಒಂದೇ ಒಂದು ಸಾರಿ ಒಬ್ಬ ಹೆಣ್ಮಗಳ ಜೋಡಿ ಮಾತಾಡ್ತಾರ ಅವರು ಇಡೀ ಜೀವಮಾನದೊಳಗ. ಅಂದ್ರ ಈ ಊರು ಬಿಟ್ಟ ನಂತರದಲ್ಲಿ ನಾ ಹೇಳೋದು, ಜೋಯಿಸರ ಹರಳಳ್ಳಿ ಬಿಟ್ಟ ನಂತರದಲ್ಲಿ ಯಾರ ಜೋಡಿ ಮಾತಾಡ್ತಾರ? ಸಿರಸಂಗಿ ಲಿಂಗರಾಜ ಅರಸರ ಹೆಂಡತಿ ಜೋಡಿ ಮಾತಾಡ್ತಾರ.
ಎದ್ರ ಸಲುವಾಗಿ ಮಾತಾಡ್ತಾರ ಅಂದ್ರೆ, ಸಿರಸಂಗಿ ಸಂಸ್ಥಾನದ ಸಮಗ್ರ ಆಸ್ತಿನ ಶಿಕ್ಷಣಕ್ಕಾಗಿ ಕೊಡಬೇಕು ಅಂತ ನಿರ್ಣಯ ಮಾಡಿದಾಗ ಆ ಹೆಣ್ಮಗಳು ಇಲ್ಲ, ಆ ಆಸ್ತಿ ನನಗೆ ಬೇಕು ಅಂತ ಕೋರ್ಟಿಗೆ ಹೋಗಿರ್ತಾಳ. ಮಕ್ಕಳಾಗಲಾರ್ದಕ್ಕ ಆ ಆಸ್ತಿನ ಸಾಲಿಗೆ ಕೊಟ್ಟು ಬಿಡಬೇಕು, ಶಿಕ್ಷಣಕ್ಕಾಗಿ ಕೊಟ್ಟು ಬಿಡಬೇಕು ಅಂತ ಯಜಮಾನರು ಲಿಂಗರಾಜ ಅರಸರ ನಿರ್ಣಯ ಮಾಡಿದ್ರು. ಅದನ್ನ ಪ್ರಶ್ನೆ ಮಾಡಿ ಈಕಿ ಕೋರ್ಟಿಗೆ ಹೋದ್ಲು ಹೆಣ್ಮಗಳು, ಹೆಂಡತಿ. ಅವಾಗಿನ ಕಾಲದ ಬಹಳ ದೊಡ್ಡ ದೊಡ್ಡ ಹಿರಿಯರು, ಕರ್ನಾಟಕದೊಳಗೆ ಏನು ಅವತ್ತಿನ ಕಾಲಕ್ಕೆ ಬಹಳ ದೊಡ್ಡವರು ಇದ್ರಲ್ಲ, ಅವ್ರೆಲ್ಲರೂ ಏನ್ ಮಾಡಿದ್ರ ಅಂದ್ರೆ ಅಜ್ಜವ್ರಿಗೆ ಹೇಳ್ಕೊಂಡ್ರು, ಇದನ್ನೊಂದು ಸ್ವಲ್ಪ ನೀವು ಹೇಳಿ ಆ ಹೆಣ್ಮಗಳಿಗೆ ತಿಳುವಳಿಕೆ ಹೇಳಿ ಬಗೆಹರಿಸ್ರಿ ನ್ಯಾಯ ಅಂತ. ಈ ಮಾತನ್ನ ಹೇಳಿದಂತ ಸಂದರ್ಭದೊಳಗ ಇವರರ ಎಂದೂ ಹೆಣ್ಮಕ್ಳ ಜೋಡಿ ಮಾತಾಡಿದವ್ರಲ್ಲ. ಈಗ ಆ ಹೆಣ್ಮಗಳ ಜೋಡಿ ಮಾತಾಡೋ ಅನಿವಾರ್ಯ ಪ್ರಸಂಗ ಬಂದಾಗ ಆ ಹಿರಿಯರನ್ನೆಲ್ಲ ಕುಂದ್ರಿಸಿಕೊಂಡು ಏನು ಮಾಡಿದ್ರು ಅಂತಂದ್ರೆ, ಒಂದು ಪರದೆ ಬಿಟ್ಟು, ಈ ನಾಟಕ ಟಾಕೀಸ್ನಾಗ ಪಡದೆ ಇರ್ತಾವಲ್ಲ, ಹಿಂಗ್ ಬಿಡ್ತಿರ್ತಾರಲ್ಲ, ಹಂಗೊಂದು ಪಡದೆ ಬಿಟ್ಟು ಆ ಹೆಣ್ಮಗಳನ್ನ ಆ ಕಡೆ ಕುಂದ್ರಿಸಿ ಪಡದೆ ಈಚೆ ಕಡೆ ಇವರು ಕೂತ್ಕೊಂಡು ಬುದ್ಧಿವಾದವನ್ನ ಹೇಳಲಿಕ್ಕೆ ಪ್ರಾರಂಭ ಮಾಡಿದರು. ಬುದ್ಧಿವಾದ ಹೇಳಿದ್ರು, ಮುಂದ ಆ ಸಮಸ್ಯೆ ಬಗೆಹರಿತು ಇರ್ಲಿ. ಒಂದೇ ಒಂದು ಸಾರೆ ಹೆಣ್ಮಗಳ ಜೋಡಿ ಮಾತಾಡಿದ್ರು, ಅದು ಮುಖ ನೋಡ್ಲಾರ್ದಂಗ. ಅವರು ಯಾವಾಗ್ಲೂ ಸಭೆಯಲ್ಲಿ ಕುಂತ್ರೆ ನಾವೇನ್ ಹಿಂಗ್ ಮಂದಿ ನೋಡ್ಕೊಂತ ಕುಂದಿರ್ತೀವಿ, ಅವ್ರು ಹಂಗೆ ಎಂದೂ ಕುಂತವ್ರಲ್ಲ. ಅವ್ರು ಹೆಂಗ ಕುಂದಿರ್ತಿದ್ರು ಅಂತಂದ್ರೆ, ಈ ತರ್ಜನಿ ಬೆರಳನ್ನ ಇಲ್ಲಿ ಕಣ್ಣಿನ ಮಗ್ಲಿಟ್ಟುಕೊಂಡು ಯಾವಾಗ್ಲೂ ಹಿಂಗ ತಳಗ ನೋಡ್ಕೊಂತ ಕುಂದಿರ್ತಿದ್ರು ಸಭೆಯಲ್ಲಿ ಕುಂತ್ರೆ. ಯಾರೋ ಒಬ್ರು ಕೇಳ್ತಾರ, ನೀವು ಸ್ತ್ರೀ ವಿರೋಧಿಗಳನ್ರಿ ಅಂತ, ನೀವು ಸ್ತ್ರೀಯ ವಿರೋಧಿಗಳನ್ನು ಒಟ್ಟ ಮಾತಾಡಿಸಿಲ್ಲಲ್ಲ ಅಂತ. ಅವ್ರು ಎಂತ ಮಾತು ಹೇಳ್ತಾರಂದ್ರೆ, ನಾನು ಸ್ತ್ರೀ ವಿರೋಧಿ ಅಲ್ಲ, ಸ್ತ್ರೀ ಬೆನ್ನಿಗೆ ನಿಂತಿರುವಂತಹ ಸ್ವಾಮಿನೇ. ಆದ್ರ ಯಾಕೆ ಹಿಂಗೆ ಎದರ ಬದರ ಕೂತ್ಕೊಂಡು ನಾನು ಮಾತಾಡಂಗಿಲ್ಲ ಅಂದ್ರ, ಮಠಾಧಿಪತಿಗಳನ್ನ ತಯಾರು ಮಾಡೋ ಗುರುಕುಲ ತೆರೆದಿನಿ, ನಾನ ಕೂತ್ಕೊಂಡು ಮಾತಾಡಕ್ ಹತ್ತಿದ್ರ ಅವು ಪ್ರಾಯದ ಹುಡುಗರು ಇರ್ತಾವ, ಅವು ನನಗಿಂತ ಹೆಚ್ಚು ಮಾತಾಡಕ ಚಲೋ ಮಾಡಿದ್ವು ಅಂದ್ರೆ ಸ್ವಾಮಿತ್ವಕ್ಕೆ ಧಕ್ಕೆ ಆದೀತು ಅನ್ನುವಂತಹ ಕಾರಣಕ್ಕಾಗಿ ಹೆಂಗ ತಾಯಿ ಕೂಸಿಗೆ ಜಡ್ಡ ಬರಬಾರದು ಅಂತ ತಾನು ಪತ್ತೆ ಮಾಡ್ತಾಳಲ್ಲ, ಕೂಸಿಗೆ ಏನಾರ ಆದಾಗ ಈಕಿ ಪತ್ತೆ ಮಾಡ್ತಾಳ. ಹಾಲು ಕುಡಿಸುವಂತ ತಾಯಿ ಏನ್ ಮಾಡ್ತಾಳಂದ್ರ ಅದಕ್ಕೆ ನೆಗಡಿ ಆಗಿತ್ತಂದ್ರೆ ಈಕಿ ಶೀತ ಆಗುವಂತ ಪದಾರ್ಥವನ್ನ ತಗೊಳ್ಳೋದಿಲ್ಲ, ಹಾಲಿನ ಮೂಲಕ ಅದಕ್ಕೆ ಮತ್ತಷ್ಟು ಅನಾರೋಗ್ಯ ಆದೀತು ಅಂತ ಹೇಳಿ. ಹಾಗೆ ಆ ಮರಿದೇವರ ಸಲುವಾಗಿ ನಾನು ಈ ನಿಯಮಗಳನ್ನ ಹಾಕೊಂಡೇನಪ್ಪ, ಅದು ನನ್ನ ಸಲುವಾಗಿ ಅಲ್ಲ ಅನ್ನುವಂತಹ ಮಾತನ್ನ ಅವ್ರು ಹೇಳ್ತಾರೆ. ಟ್ರೈನ್ ಹತ್ತಿ ಸೊಲ್ಲಾಪುರಕ್ಕೆ ಹೋದ್ರು. ಎಂದೂ ಟ್ರೇನು ಕಾರು ಯಾವುದನ್ನು ಹತ್ತಿದವರಲ್ಲ ಅವರು. ಎತ್ತಿನ ಗಾಡಿಯಲ್ಲಿನೇ ಇಡೀ ರಾಜ್ಯವನ್ನ ಪ್ರವಾಸ ಮಾಡಿದರು. ಇಡೀ ರಾಜ್ಯ ಕರ್ನಾಟಕವನ್ನ ಎತ್ತಿನ ಗಾಡಿಯೊಳಗ ಪ್ರವಾಸ ಮಾಡಿದರು. ಎಷ್ಟು ಪ್ರಭಾವ ಇತ್ತು ಕುಮಾರಸ್ವಾಮಿಗಳದ ಅವತ್ತಿನ ಕಾಲಕ್ಕಂದ್ರೆ, ಅವರು ಎತ್ತಿನ ಗಾಡಿ ಹಿಂಗ ಹೊಂಟೈತಿ ಅಂತಂದ್ರ, ಈಗ ಉದಾಹರಣೆಗಾಗಿ ಹಾವೇರಿಯಿಂದ ದಾವಣಗೆರೆ ಕಡೆಗೆ ಹೊಂಟೈತಿ ಅಂತಂದ್ರ, ಈ ಕಡೆ ಎಲ್ಲ ಹಳ್ಳಿಗಳು, ಆ ಕಡೆ ಏನ್ ಹೈವೇದ ಆಚೆ ಕಡೆ ಬರ್ತಾವಲ್ಲ, ಆ ಕಡೆ ಎಲ್ಲ ಹಳ್ಳಿಗಳ ಜನ ರಸ್ತೆ ಉದ್ದಕ್ಕೂ ಜಾತ್ರೆಯಾಗ ನಿಂತಂಗ ನಿಂದಿರ್ತಿದ್ರಂತೆ. ಎಲ್ಲಾ ಊರ್ ಜನ ಸುಮ್ಮನೆ ಅವ್ರಿಗೆ ಹೋಗಿ ದರ್ಶನ ಮಾಡಿ ಬರಬೇಕು ಅಂತ ಹೇಳಿ ಅಷ್ಟು ಪ್ರಭಾವ. ಅವರು ಹೊರಟ್ರೆ ರಸ್ತೆಗಳೆಲ್ಲವೂ ಜಾತ್ರೆಗಳಾಗಿ ಬಿಡ್ತಿದ್ವು. ಒಂದು ಸ್ವಲ್ಪ ಹೊತ್ತು ಹಿಂಗೆ ದರ್ಶನ ಮಾಡಿ, ಅದೇನು ವೇಗವಾಗಿ ಚಕ್ಕಡಿ ಕಾರ್ನ್ಯಂಗ ಬಂದು ಬಿಡ್ತೈತಪ್ಪ ಅನ್ನುವಂಗಿಲ್ಲ. ಹತ್ತು ತಾಸೇನು, ನಾಲ್ಕು ತಾಸೇನು, ಎಂಟು ತಾಸೇನು, ಎರಡು ದಿನ ಏನು, ರಸ್ತೆದಾಗ ಜನ ಅಲ್ಲೇ ನಿಂತುಕೊಂಡು ಅಲ್ಲೇ ಊಟ ಮಾಡಿಕೊಂಡು ಅವ್ರನ್ನ ದರ್ಶನ ಮಾಡ್ಕೊಂಡು ಹೋಗ್ಬೇಕು ಅಂತ ಹೇಳಿ. ಜೋಯಿಸರ ಹರಳಳ್ಳಿ ಜನ ಎಷ್ಟು ಪುಣ್ಯ ಮಾಡಿದ್ದೀರಿ, ಎಂತಹ ಪುಣ್ಯ ಪುರುಷನನ್ನ ಕೊಟ್ರಿ ನೀವು ರಾಜ್ಯಕ್ಕೆ ರಾಷ್ಟ್ರಕ್ಕಂತಂದ್ರ ಇಡೀ ಜಗತ್ತೇ ತಲೆಬಾಗಬೇಕು. ಅಂತಹ ಒಬ್ಬ ಮಹಾತ್ಮನನ್ನ ಕೊಟ್ಟು ಊರವ್ರು ನೀವು.